ನಮಸ್ಕಾರ ವೀಕ್ಷಕರೇ, ಸಮುದಾಯ ಆರೋಗ್ಯ ಕೇಂದ್ರ ಸ್ಟೇಷನ್ ಗಾಣಗಾಪುರದ ಪ್ರಕಟಣೆ. ಗರ್ಭಿಣಿ ಮಹಿಳೆಯರು ಸೇವಿಸಬೇಕಾದ ಆಹಾರ ಪದ್ಧತಿ. ಮುಂಜಾನೆ ಬೆಳಗಿನ 6ರಿಂದ 7 ಗಂಟೆ ಒಂದು ಗ್ಲಾಸ್ ಹಾಲು, ಬಾದಾಮಿ ಅಥವಾ ಏಲಕ್ಕಿ ಸೇರಿಸಿ. ಒಂದು ಹಣ್ಣು, ಬಾಳೆಹಣ್ಣು, ಡ್ರ್ಯಾಗನ್ ಫ್ರೂಟ್, ಪಪ್ಪಾಯಿ. ಬೆಳಗಿನ ಉಪಾಹಾರ. ಬೆಳಗಿನ 8ರಿಂದ 9 ಗಂಟೆ ಜೋಳದ ರೊಟ್ಟಿ ಅಥವಾ ಕುಟ್ಟಿದ ಅಕ್ಕಿ ಗಂಜಿ, ಶೇಂಗಾ ಚಟ್ನಿ ಅಥವಾ ಮೆಣಸಿನಕಾಯಿ ಚಟ್ನಿ, ಬೆಣ್ಣೆ ಅಥವಾ ತುಪ್ಪದೊಂದಿಗೆ ಒಂದು ಚಿಕ್ಕ ಉಂಡೆ. ಮಧ್ಯಾಹ್ನದ ಊಟ. ಮಧ್ಯಾಹ್ನ 12ರಿಂದ 1 ಗಂಟೆವರೆಗೆ ಜೋಳದ ರೊಟ್ಟಿ ಅಥವಾ ನುಚ್ಚಿನ ಬತ್ತಿ, ಹುರುಳಿಕಾಯಿ ಪಲ್ಯ, ಹುರುಳಿ ವಾಸನಕಾಯಿ ಸಾರು ಅಥವಾ ಬೇಳೆ ಸಾರು, ಮೊಸರು ಅಥವಾ ಗಂಜಿ ಕುಡಿದುಕೊಳ್ಳಿ. ಸಂಜೆ ತಿಂಡಿ. ಸಂಜೆ 4ರಿಂದ 5 ಗಂಟೆ ಕಡಲೆಕಾಯಿ ಉಂಡೆ ಅಥವಾ ಹುರುಳಿಕಾಳು ಪಕೋಡ, ಜೋಳದ ಅಂಬಲಿ, ಬೆಲ್ಲ ಸೇರಿಸಿ. ಒಣ ಹಣ್ಣುಗಳು, ಖರ್ಜೂರ, ಅಂಜೂರ. ರಾತ್ರಿಯ ಊಟ. ರಾತ್ರಿ 8ರಿಂದ 9 ಗಂಟೆ ಜೋಳದ ರೊಟ್ಟಿ ಅಥವಾ ಅಕ್ಕಿ ಬಾತ್, ಬೆಳ್ಳುಳ್ಳಿ ಸಾರು ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ, ಒಂದು ಕಪ್ಪು ಹಾಲು. ಆರೋಗ್ಯ ಸಲಹೆಗಳು. ದಿನಕ್ಕೆ ಕನಿಷ್ಠ 3ರಿಂದ 4 ಲೀಟರ್ ನೀರು ಕುಡಿಯಿರಿ. ಬೆಲ್ಲ ಮತ್ತು ಶೇಂಗಾ ಒಳಗೊಂಡ ಆಹಾರ ಸೇವಿಸಿ. ತಿನಿಸುಗಳು ಹುರಿದಿದ್ದಾಗದೇ ಇರಲಿ. ಆರೋಗ್ಯಕರ ಆಹಾರ ಸೇವಿಸಿ. ವೈದ್ಯರ ಸಲಹೆಯಂತೆ ಲೋಹ ಮತ್ತು ಕ್ಯಾಲ್ಸಿಯಂ ಮಾತ್ರೆಗಳು ತೆಗೆದುಕೊಳ್ಳಿ. ಸ್ವಸ್ಥ ತಾಯಿ, ಆರೋಗ್ಯವಂತ ಮಗು ಎಂದು ಡಾಕ್ಟರ್ ಅಮರ್ದೀಪ್ ಪವಾರ್ ಸರ್ ಅವರು ಮಾಹಿತಿ ನೀಡಿರುತ್ತಾರೆ. ನಮಸ್ಕಾರ.